ಎಲ್ಲರಿಗೂ ಸಿಗುತ್ತೆ, ಎಲ್ಲರಿಗೂ. ಇನ್ನ ಐತೆ.
ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ನಂಗಲಿ ಗ್ರಾಮದಲ್ಲಿ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರಯುಕ್ತ ಹೊಸ ತರಗತಿಗಳನ್ನ ಜುಲೈ 3ರಿಂದ ಇಲ್ಲಿ ತನಕ ಸುಮಾರು 2 ತಿಂಗಳ ಕಾಲ ನಿರಂತರವಾಗಿ ಸುಮಾರು 70 ಜನ ಶಿಬಿರಾರ್ಥಿಗಳಿಗೆ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ಉಚಿತವಾಗಿ ಯೋಗಾಭ್ಯಾಸ, ಧ್ಯಾನ ಮತ್ತು ಪ್ರಾಣಾಯಾಮ ತರಗತಿಗಳನ್ನು ತೆಗೆದುಕೊಳ್ಳಲಾಗಿತ್ತು. ಇದರ ಜೊತೆಗೆ ಸಾತ್ವಿಕ ಆಹಾರ ಪದ್ಧತಿಯ ಪರಿಚಯ, ಚಾಂದಿನಿ ಕಾರ್ಯಕ್ರಮದ ಅಡಿಯಲ್ಲಿ ಮಾತೃಭೋಜನ, ಮಾತಾಪಿತರ ಭೋಜನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಗುರುವಂದನಾ ಕಾರ್ಯಕ್ರಮ ಜೊತೆಗೆ ಇತ್ತೀಚೆಗೆ ಬೆಳದಿಂಗಳ ಊಟದಲ್ಲಿ ಸುಮಾರು 100 ಜನ ಚಾಂದಿನಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹಳಷ್ಟು ಆನಂದ ಪಟ್ಟಿರುತ್ತಾರೆ. ಇವತ್ತು ಯೋಗ ನಡಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಸುತ್ತಮುತ್ತಲ ಗ್ರಾಮಸ್ಥರ ಸ್ವಸ್ಥ ಸಮಾಜ ನಿರ್ಮಾಣಕ್ಕಾಗಿ ಯೋಗ ನಡಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗ್ತಾ ಇದೆ. ಮುಂದಿನ ಹೊಸ ತರಗತಿಗಳ ಪ್ರಾರಂಭಕ್ಕೆ ಪ್ರೇರಣೆ ನೀಡಲು ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ನಂಗಲಿ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರ ಜನರ ಆರೋಗ್ಯ, ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕಾಗಿ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಕಡೆಯಿಂದ ಉಚಿತವಾಗಿ ಈ ಶಿಕ್ಷಣವನ್ನು ನಾವು ಸಮಿತಿ ಕಡೆಯಿಂದ ನೀಡ್ತಾ ಇದ್ದೇವೆ. ಇದನ್ನ ಸದ್ಬಳಕೆ ಮಾಡ್ಕೋಬೇಕಂತೇಳಿ ನಂಗಲಿ ಗ್ರಾಮಸ್ಥರು ಎಲ್ಲರೂ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಮನೆ ಮನೆ ಭೇಟಿ ಜೊತೆಗೆ ಉಚಿತ ತರಗತಿಗಳ ಮುಂದಿನ ತರಗತಿ ಪ್ರಾರಂಭದ ಬಗ್ಗೆ ಆಹ್ವಾನ ಪತ್ರಿಕೆಗಳನ್ನ, ಅವರ ಕರಪತ್ರಗಳನ್ನ ಕೊಟ್ಟು ಆಹ್ವಾನಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟಂತಹ ಆರಕ್ಷಕ ಇಲಾಖೆಯವರೆಗೂ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಿಗೂ ಮತ್ತು ಶಿಕ್ಷಣಾರ್ಥಿಗಳಿಗೂ ಎಲ್ಲ ಕೂಡ ಸಮಿತಿ ಕಡೆಯಿಂದ ವಂದನೆಗಳನ್ನ ಸಲ್ಲಿಸುತ್ತೇನೆ. ಹಾಗೆ ಮಾಧ್ಯಮ ಮಿತ್ರರು ಕೂಡ ಇದರಲ್ಲಿ ಭಾಗವಹಿಸಿ ಹೆಚ್ಚು ಪ್ರಚಾರ ನೀಡ್ತಾ ಇದ್ದಾರೆ. ಸುಮಾರು 70 ಜನ, 70 ಕುಟುಂಬಗಳಷ್ಟು ಜನರು ಇದನ್ನು ಪಡ್ಕೊಂಡಿದ್ದಾರೆ. ಮುಂದಿನ ತಿಂಗಳು ಪ್ರಶಿಕ್ಷಣ ಜಿಲ್ಲಾ ಮಟ್ಟದಲ್ಲಿ ನಡೀತಾ ಇದೆ. 4 ದಿವಸದ ತರಬೇತಿ. ನಂಗಲಿ ಗ್ರಾಮದಿಂದ ಈಗ ತರಬೇತಿ ಪಡೆದಂತಹ 10 ಜನ ಶಿಕ್ಷಣಾರ್ಥಿಗಳು ನೋಂದಣಿ ಮಾಡಿಸ್ಕೊಳ್ತಾ ಇದ್ದಾರೆ. ಕಾಯಂವಾಗಿ ನಂಗಲಿ ಗ್ರಾಮದಲ್ಲಿ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಶಾಖೆಯನ್ನ ಮಾಡಿ ಒಂದು ಕಾಯಂವಾದ ಕಮಿಟಿ ಮಾಡಿ ಅದ್ರ ಮುಖಾಂತರ ಸುತ್ತಮುತ್ತಲಿನ ಜನರಿಗೆ ಸ್ವಸ್ಥ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕಾಗಿ ಸಮಿತಿ ಶ್ರಮಿಸ್ತಾ ಬರ್ತಾ ಇದೆ. ಸಮಿತಿ ನಮಗೆ ಉಚಿತವಾಗಿ ಶಿಕ್ಷಣ ಕೊಟ್ಟಿದೆ. ನಾವು ಸಮಿತಿ ಕಡೆಯಿಂದ ಸಾರ್ವಜನಿಕರಿಗೆ ಉಚಿತ ಶಿಕ್ಷಣವನ್ನ ಹಂಚ್ತಾ ಇದ್ದೀವಿ. ಹರಿ ಓಂ.
ಹರಿ ಓಂ, ಹರಿ ಓಂ, ಹರಿ
ಹರಿ ಓಂ.
ಹರಿ ಓಂ. 10ನೇ ಅಂತಾರಾಷ್ಟ್ರೀಯ ಯೋಗ ದಿನದಿಂದ ನಾವು ಮಾಡ್ಬೇಕು ಅಂತ ನಾವು ಅನ್ಕೊಂಡಿದೀವಿ. ಆ ದಿನದಂದು ನಮ್ಮ ನಾಗರಾಜ್ ಮತ್ತೆ ನಮ್ಮ ನಾರಾಯಣ್ ಸರ್, ನಮ್ ಜಯಂತಿ, ನಮ್ ಗುರುಗಳು, ಮತ್ತೆ ನಾವು ಪಾಂಡುರಂಗಪ್ಪ ಸಾರು ಮತ್ತೆ ನಮ್ ನಿರಂಜನ್ ಮಾಸ್ಟ್ರು ಹೋಗಿ ನಾವು ಮೀಟ್ ಆಗಿ ಹಿಂಗ್ ಮಾಡ್ಬೇಕು ಅನ್ಕೊಂಡಿದೀವಿ ಅಂತ ಹೇಳಿದಾಗ ಅವ್ರು ಇನ್ನೂ ಸಂತೋಷ ಬಿದ್ದು ನಾವು ನೀವು ಬನ್ನಿ, ಉಚಿತವಾಗಿ ಹೇಳ್ಕೊಡ್ತೀವಿ, ಆರೋಗ್ಯ ಖಚಿತ ಅಂತ ಹೇಳಿ ನಮ್ಮ ನಂಗ್ಲಿ ಗ್ರಾಮ 70 ಕುಟುಂಬದವ್ರಿಗೆ ಹೇಳ್ಕೊಟ್ಟು ಇವಾಗ 170 ಜನ ರೆಡಿ ಆಗಿದ್ದಾರೆ. ಏನು ಯೋಗ ಕ್ಲಾಸ್ ಶಿಬಿರಕ್ಕೆ ಸೇರಕ್ಕೆ ಅದು ನಮ್ಮ ಅದೃಷ್ಟ, ನಮ್ಮ ನಂಗ್ಲಿ ಗ್ರಾಮ ಅದೃಷ್ಟ ಅಂತ ಹೇಳ್ತಾ, ಇನ್ನೊಂದು ಹಿಂಗೆ ಟೋಟಲ್ ತಾಲೂಕೆಲ್ಲ ಬೆಳೆಸಿ, ಪಂಚಾಯತಿ ವೈಸು ಮತ್ತೆ ಗ್ರಾಮ ಗ್ರಾಮದಲ್ಲೂ ಯೋಗವನ್ನು ಬೆಳೆಸಿ, ನಮ್ಮ ಇಂಡಿಯಾ ಏನಿದೆಯೋ ಅದು ಆರೋಗ್ಯವನ್ನ ಬೆಳೆಸಬೇಕಂದ್ರೆ ನಾವು ಯೋಗವನ್ನ ಮಾಡ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
3ನೇ ತಾರೀಕಿಂದ ನಾವು ಸಾಯಂಕಾಲ ಬ್ಯಾಚ್ ಅಲ್ಲಿ ಮಾಡ್ತಾ ಇದೀವಿ. ನಿರಂತರವಾಗಿ ಅಭ್ಯಾಸ ಮಾಡ್ಕೊಂಡ್ ಬರ್ತಾ ಇದೀವಿ. 30 ಜನ ಬರ್ತಾರಣ್ಣ, ಮಕ್ಕಳು, ಅಕ್ಕಂದ್ರು, ಅಮ್ಮಂದ್ರು ಎಲ್ಲ 30 ಜನ ಬರ್ತಾರೆ. ನಿರಂತರವಾಗಿ ನಡೀತಾ ಇದೆ. ಸಾಯಂಕಾಲ 5 ಗಂಟೆಯಿಂದ 6:30ವರೆಗೂ ನಡೀತಾ ಇದೆ.
ಎಷ್ಟು ದಿನ? 70 ದಿವಸ.
70 ದಿವಸ ಅಣ್ಣ.
ನಂಗಲಿ ಗ್ರಾಮದಲ್ಲಿ ಯೋಗ ಶಿಕ್ಷಣ ಮಾಡಬೇಕು ಅಂತ ಬಹಳ ವರ್ಷಗಳಿಂದ ಅನ್ಕೊಳ್ತಾ ಇದ್ವಿ. ಈಗ ಸುಖಯೋಗ ಸಿಕ್ಕಿದೆ. ಇದನ್ನೆಲ್ಲ ಸಹಿತ ಸಾರ್ವಜನಿಕರು ಅನುಭವಿಸ್ತಾ ಇದ್ದಾರೆ. ಬಹಳ ವಿಜೃಂಭಣೆಯಿಂದ ಎಲ್ಲ ಕೂತು ಬಹಳ ಕುತೂಹಲದಿಂದ ಬಹಳ ಸಂತೋಷದಿಂದ ಸ್ವೀಕರಿಸ್ತಾ ಇದ್ದಾರೆ. ಇದೇ ರೀತಿಯಾಗಿ ಈ ಎಲ್ಲರೂ ಸಹಿತ ಸೇರಿ ಯೋಗವೇ ಜೀವನ. ಇಡೀ ಪ್ರಪಂಚದಲ್ಲಿ ಯೋಗದಲ್ಲಿ ಮುಳುಗಿದೆ. 92 ದೇಶಗಳು ಯೋಗ ಮಾಡ್ತಾ ಇದೆ. ನಮ್ಮ ಮೋದಿಯವರು ಅಷ್ಟು ಇದು ಮಾಡಿದ್ದಾರೆ. ಇದು ಪ್ರತಿ ಹಳ್ಳಿಯಲ್ಲೂ ಸರ್ಬೇಕು. ಯೋಗ ಇದ್ದರೆ ಜೀವನ ಆಗತ್ತೆ. ಯೋಗವೇ ಜೀವನ, ಯೋಗವೇ ಜೀವನ.
ಸಂಸ್ಕಾರ ಸಂಘಟನೆ ಸೇವೆ ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆ ನಂಗಲಿ ಶಾಖೆ. ನಮ್ಮ ನಂಗಲಿ ಶಾಖೆಯಲ್ಲಿ 5 ವರ್ಷಗಳಿಂದಾನೂ ಸಹ ಯೋಗ ದಿನಾಚರಣೆಯನ್ನ ಆಚರಿಸ್ಕೊಂಡು ಬರ್ತಾ ಇದ್ವಿ. ಆದ್ರೂ ಸಹ ನಿರಂತರ ಅಭ್ಯಾಸಗಳನ್ನ ಯಾವತ್ತೂ ಮಾಡೇ ಇರ್ಲಿಲ್ಲ. ಅಂತದ್ದು ಈ ವರ್ಷ ಜುಲೈ 3ನೇ ತಾರೀಕಿಂದ ನಿರಂತರವಾಗಿ ಯೋಗವನ್ನ ಅಭ್ಯಾಸ ಮಾಡಬೇಕು ಅಂತ ಹೇಳ್ಬಿಟ್ಟು ನಂಗಲಿಯಲ್ಲಿ ಹೊಸ ಶಾಖೆಯನ್ನು ಪ್ರಾರಂಭ ಮಾಡಿ ಅತ್ಯುತ್ತಮವಾಗಿ ಎಲ್ಲಾ ಕಾರ್ಯಕ್ರಮಗಳು ಮೂಡಿ ಬರ್ತಾ ಇದ್ದಾವೆ. ಈ ಯೋಗ ಕೇವಲ ಒಂದು ದಿನ ಅಥವಾ ವರ್ಷದಲ್ಲಿ ಒಂದು ದಿನ ಸೀಮಿತವಾಗಿರ್ದಿರ ಎಲ್ಲಾ ದಿನಗಳು ಸಹ ಇರಬೇಕು, ಎಲ್ಲಾ ಕುಟುಂಬಗಳಿಗೂ ಸಹ ವಿಸ್ತರಿಸಬೇಕು ಅಂತಕ್ಕಂತ ಒಂದು ಆಶಯದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮ ಹೀಗೆ ಮುಂದುವರಿಯಲಿದೆ. ಹಾಗೂ ನಮ್ಮ ಸಹಕಾರ ಸಹ ಎಲ್ರಿಗೂ ಸಹ ಇದೇ ರೀತಿ ಮುಂದುವರಿಸಿಕೊಂಡು ಇನ್ನ ಯೋಗವನ್ನ ವಿಸ್ತಾರ ಮಾಡೋದಕ್ಕೋಸ್ಕರ ನಮ್ಮ ಪ್ರಯತ್ನವನ್ನ ಅವಿರತವಾಗಿ ನಡೆಸ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಹರಿ ಓಂ.